ಪ್ರಜ್ವಲ್ ಪೆನ್ಡ್ರೈವ್ ಹಂಚಿಕೆ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನವೀನ್ ಗೌಡ ಹಾಗೂ ಚೇತನನ್ನ SIT ಬಂಧಿಸಿದೆ. ವಶಕ್ಕೆ ಪಡೆದು ಹಾಸನದ ಕಡೆಗೆ SIT ಕರ್ಕೊಂಡು ಹೋಗ್ತಾ ಇದ್ದು ನವೀನ್ ಗೌಡ ಹಾಗೂ ಚೇತನನ್ನ SIT ಬಂಧಿಸಿರೋದು. ಆರೋಪಿಗಳು ಹೈಕೋರ್ಟ್ಗೆ ಬಂದಾಗ ಅರೆಸ್ಟ್ ಮಾಡಲಾಯಿತು. ನವೀನ್ ಅರೆಸ್ಟ್ ಆಗದ ಬಗ್ಗೆ ಸಾಕಷ್ಟು ಆಕ್ಷೇಪ ಇತ್ತು. ಪೆನ್ಡ್ರೈವ್ ಹಂಚಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾಕೆ ಇವ್ರನ್ನ ಇನ್ನೂ ಕೂಡ ಅರೆಸ್ಟ್ ಮಾಡ್ತಾ ಇಲ್ಲ, ಯಾಕೆ ಈ ರೀತಿಯ ನೀತಿ ಅನುಸರಿಸಲಾಗ್ತಾ ಇದೆ SIT ಕಡೆಯಿಂದ ಅಂತ ಈ ಬಗ್ಗೆ HDK ಸೇರಿ ಹಲವು ನಾಯಕರು ಪ್ರಶ್ನಿಸಿದ್ರು ಕೂಡ ಕೊನೆಗೂ ಇಬ್ರು ಆರೋಪಿಗಳನ್ನ SIT ಬಂಧಿಸಿದೆ. ನಿರೀಕ್ಷಣಾ ಜಾಮೀನಿಗೆ ಅರ್ಜಿ ಸಲ್ಲಿಕೆ ಮಾಡಿದ್ರು ಈ ಆರೋಪಿಗಳು. ಹೀಗಾಗಿ ಹೈಕೋರ್ಟ್ಗೆ ಇಬ್ರು ಆರೋಪಿಗಳು ಬಂದಿದ್ರು. ಇವರು ಬಂದಿದ್ದ ಸಂದರ್ಭದಲ್ಲೇ ಅರೆಸ್ಟ್ ಮಾಡಲಾಗಿದೆ. ನಿರೀಕ್ಷಣಾ ಜಾಮೀನಿಗೆ ಆರೋಪಿಗಳು ಅರ್ಜಿ ಸಲ್ಲಿಕೆ ಮಾಡಿದ್ರು. Prajwal Revanna Pen Drive ಹಂಚಿಕೆ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನವೀನ್ ಗೌಡ ಹಾಗೂ ಚೇತನನ್ನ SIT ಅಧಿಕಾರಿಗಳು ಬಂಧಿಸಿದ್ದಾರೆ. ಆರೋಪಿಗಳು ಹೈಕೋರ್ಟ್ಗೆ ಬಂದಿದ್ದ ವೇಳೆ SIT ಬಂಧಿಸಿದ್ದು ನವೀನ್ ಅರೆಸ್ಟ್ ಆಗದ ಬಗ್ಗೆ ಸಾಕಷ್ಟು ಆಕ್ಷೇಪಗಳಿತ್ತು. ಈ ಬಗ್ಗೆ ಪ್ರಶ್ನೆ ಮಾಡಿದ್ರು HDK ಸೇರಿ ಹಲವು ನಾಯಕರು. ಕೊನೆಗೂ ಕೂಡ ಇಬ್ಬರು ಆರೋಪಿಗಳನ್ನ SIT arrest ಮಾಡಿದೆ. ಹೈಕೋರ್ಟ್ನಲ್ಲಿ ನಿರೀಕ್ಷಣಾ ಜಾಮೀನಿಗೆ ಈ ಆರೋಪಿಗಳು ಅರ್ಜಿ ಸಲ್ಲಿಕೆ ಮಾಡಿದ್ರು. ಹೀಗಾಗಿ ಹೈಕೋರ್ಟ್ ಕಡೆ ಬಂದಿದ್ದಂತಹ ಇಬ್ಬರು ಆರೋಪಿಗಳನ್ನ ಆ ಸಂದರ್ಭದಲ್ಲೇ SIT ಬಂಧನಕ್ಕೊಳಪಡಿಸಿದೆ. ವಶಕ್ಕೆ ಪಡೆದವರನ್ನ ಹಾಸನದ ಕಡೆಗೆ ಈಗ ಕರ್ಕೊಂಡು SIT team ತೆರಳಿದೆ. ಈ ಬಗ್ಗೆ ಇನ್ನಷ್ಟು ವಿಚಾರಣೆಯನ್ನ ಮುಂದುವರಿಸಲಿದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಜ್ವಲ್. ಪ್ರಜ್ವಲ್, ಪೆನ್ಡ್ರೈವ್ ಹಂಚಿಕೆ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಲ್ಲರೂ ಒಂದು ಪ್ರಶ್ನೆ ಕೇಳ್ತಾ ಇದ್ರು, ಯಾಕೆ ಇನ್ನೂ ಹಂಚಿಕೆ ಮಾಡಿರೋರ ಬಂಧನ ಆಗಿಲ್ಲ, ವಶಕ್ಕೆ ಪಡ್ಕೊಂಡಿಲ್ಲ ಅಂತ. ಇದೀಗ SIT ಅವರನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದೆ. ಇದೀಗ ವಿಚಾರಣೆ ಈ ನಿಟ್ಟಿನಲ್ಲಿ ಹೇಗೆ ಮುಂದುವರಿಯುತ್ತೆ ಹಾಗಾದ್ರೆ?
ಸುಕನ್ಯಾ, ಏಪ್ರಿಲ್ 21ನೇ ತಾರೀಕು ವಿಡಿಯೋ ಏನು ಪೆನ್ಡ್ರೈವ್ನ ಹಂಚಿಕೆಯನ್ನ ಮಾಡಿದ್ರು. ಆ ವಿಡಿಯೋ ಇದ್ದಂಥ ಪೆನ್ಡ್ರೈವ್ಗಳನ್ನು ಹಂಚಿಕೆ ಮಾಡಿದ ನಂತರದಲ್ಲಿ ಹಾಸನದ ಸೆನ್ ಪೊಲೀಸ್ ಸ್ಟೇಷನ್ಗೆ ಪೂರ್ಣಚಂದ್ರ ಅಂತೇಳಿ ಪ್ರಜ್ವಲ್ ರೇವಣ್ಣ ಅವರ ಮೀಡಿಯಾ ಅಂದರೆ ಅವರ ಕೋರ್ಡಿನೇಟರ್, ಎಲೆಕ್ಷನ್ ಕೋರ್ಡಿನೇಟರ್ ಆಗಿದ್ದಂಥವ್ರು ಒಂದು ದೂರನ್ನು ಕೊಡ್ತಾರೆ. ಅದಾದಮೇಲೆ ಇಷ್ಟು ದಿನಗಳ ಕಾಲ SIT ಅಧಿಕಾರಿಗಳು ನವೀನ್ ಗೌಡ ಆಗಲಿ, ಚೇತನ್ ಆಗಲಿ, ಮತ್ತೆ ಉಳಿದ ಒಂದಷ್ಟು ಜನರನ್ನಾಗಲಿ ಅರೆಸ್ಟ್ ಮಾಡೋದೇ ಇಲ್ಲ. ಯಾಕೆ ಅರೆಸ್ಟ್ ಮಾಡಿಲ್ಲ ಅನ್ನೋ ವಿಚಾರಕ್ಕೆ ಸಾಕಷ್ಟು ಚರ್ಚೆಗಳಾಗ್ತವೆ. ಚೇತನ್ ಹಾಗೂ ಇತರ ನಿವಾಸದ ಮೇಲೆ ದಾಳಿಯನ್ನ ಮಾಡ್ತಾರೆ, ಅಂದ್ರೆ ಪರಿಶೀಲನೆ ಮಾಡ್ತಾರೆ. ನವೀನ್ ಗೌಡರಿಗೆ ಸಂಬಂಧಪಟ್ಟಂತ ಶೋಭಾ ಅಪಾರ್ಟ್ಮೆಂಟ್ ಅಲ್ಲಿ ಇದ್ದಂತ ಒಂದು 33ನೇ ಫ್ಲೋರ್ನಲ್ಲಿ ಇದ್ದಂತ ಒಂದು ಫ್ಲಾಟ್ ಮೇಲೂ ಸಹಿತ ಪರಿಶೀಲನೆಯನ್ನ ಮಾಡ್ತಾರೆ. ಆದ್ರೆ ಅವ್ರನ್ನ ಬಂಧನ ಮಾಡೋದಾಗ್ಲಿ, ವಶಕ್ಕೆ ಪಡ್ಕೊಳ್ಳೋದಾಗ್ಲಿ ಬೇರೆ ಯಾವ ಕೆಲಸನ ಮಾಡಿರೋದಿಲ್ಲ. ಇದ್ರ ಬಗ್ಗೆ ಸಾಕಷ್ಟು ಆಕ್ಷೇಪಗಳಿರ್ತವೆ. ಇದಕ್ಕೆ ಸಂಬಂಧಪಟ್ಟಂತೆ ಆರೋಪಿತರು ಏನಿದ್ದಾರೆ ಅವ್ರುಗಳು ಹಾಸನದ ನ್ಯಾಯಾಲಯದಲ್ಲಿ ಬೇಲ್ಗೆ ಅರ್ಜಿಯನ್ನು ಹಾಕೊಂತಾರೆ, ಸಿಕ್ಕಿರಲ್ಲ. ಇದಾದ್ಮೇಲೆ ಇವತ್ತು ಹೈಕೋರ್ಟ್ನಲ್ಲಿ ಅವರ ನಿರೀಕ್ಷಣಾ ಜಾಮೀನು ಅರ್ಜಿ ವಿಚಾರಣೆ ಇತ್ತು. ಈ ಸಂದರ್ಭದಲ್ಲಿ ಅವರು ಹೈಕೋರ್ಟ್ಗೆ ಬಂದಂತ ಸಮಯದಲ್ಲಿ, ಅಂದ್ರೆ SIT ಕಚೇರಿಯಿಂದ ಕೇವಲ 1 ಕಿಲೋಮೀಟರ್ ಹತ್ರಕ್ಕೆ ಬಂದ್ರು ಅರೆಸ್ಟ್ ಮಾಡಿಲ್ಲ ಅನ್ನೋ ಒಂದು ಮಾತು ಕೇಳಿ ಬರ್ತವೆ ಅನ್ನೋ ಕಾರಣಕ್ಕೆ ಅಂತ ಹೇಳ್ಬೋದು. ಈ ಕ್ಷಣದಲ್ಲಿ ನೋಡೋದಾದ್ರೆ ಅಲ್ಲಿ ಅಷ್ಟು ಹತ್ರಕ್ಕೆ ಬಂದಂತ ಸಂದರ್ಭದಲ್ಲಿ ಅವರನ್ನ ವಶಕ್ಕೆ ಪಡ್ಕೊಂಡು SIT ಕಚೇರಿಗೆ ಕರ್ಕೊಂಡ್ಬರುವಂತ ಕೆಲಸ ಆಗುತ್ತೆ. ಸುಮಾರು 1.5-2 ಗಂಟೆ ಸಮಯದಲ್ಲಿ ಈ ಕೆಲಸ ಆಗುತ್ತೆ. ಅದಾದ್ಮೇಲೆ ಅವರನ್ನ SIT ಕಚೇರಿ ಕರ್ಕೊಂಡೋಗಿ ಒಂದು 15-20 ನಿಮಿಷದಲ್ಲಿ ವಾಪಸ್ ಹೊರಗೆ ಕರ್ಕೊಂಡ್ಬರ್ತಾರೆ. ಈ ಬೆಂಗಳೂರಿನ ಗೊರಗುಂಟೆಪಾಳ್ಯ ಮಾರ್ಗವಾಗಿ ಈಗ ಅವರನ್ನ ಹಾಸನದ ಕಡೆಗೆ ಕರ್ಕೊಂಡು ಹೋಗುವಂತ ಕೆಲಸವನ್ನ SIT ಅಧಿಕಾರಿಗಳು ಮಾಡ್ತಾರೆ. ಪ್ರಮುಖವಾಗಿ ಅವ್ರನ್ನ ಬಂಧನ ಮಾಡ್ಕೊಂಡ್ರೆ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸ್ಬೇಕಾಗತ್ತೆ. ಮತ್ತೆ ಅವರ ಜೊತೆಗೆ ಅವ್ರ ಹತ್ರ ಏನ್ ಪೆನ್ಡ್ರೈವ್ ಆಗ್ಬೋದು, ಎಲ್ಲೆಲ್ಲಿ ಹಂಚಿಕೆ ಮಾಡಿದ್ರು, ಏನೇನು ಹಂಚಿಕೆ ಮಾಡಿದ್ರು, ಇದನ್ನ ಮಾಹಿತಿಯನ್ನ ಅವರಿಂದಲೇ ಪಡ್ಕೋಬೇಕಾದಂತ ಕೆಲಸ ಆಗುತ್ತೆ. ಮತ್ತೆ ಇವತ್ತು ಅವರ ವಿರುದ್ಧದ ಒಂದು ಆಂಟಿಸಿಪೇಟರಿ ಬೇಲಿಗೆ ಸಂಬಂಧ ಇತ್ತು, ಏನೋ ವಿಚಾರಣೆ ಹೈಕೋರ್ಟ್ನಲ್ಲಿ ಇತ್ತು, ಅಲ್ಲಿಗೂ ಸಹಿತ ಇವರು ಬಂಧನ ಮಾಡಿದ್ರೆ ಅದು ಅಫಿಷಿಯಲ್ ಆಗಿ ಮಾಹಿತಿ ಕೊಡಬೇಕಾಗುತ್ತೆ.
ಓಕೆ,
ಮುಂದೆ ಏನಾಗುತ್ತೆ ಅಂತ ತನಿಖೆಯಲ್ಲಿ ನೋಡ್ಬೇಕಾ ಸುಕನ್ಯಾ.
ಧನ್ಯವಾದ ಪ್ರಜ್ವಲ್.